ನಮಸ್ತೆ, welcome to the Java and Spring Boot beginner course. ಈ ಕೋರ್ಸಿನ ಮೇನ್ ಉದ್ದೇಶ ಏನು ಅಂತ ಹೇಳ್ತೀನಿ. ಈ ಕೋರ್ಸಲ್ಲಿ ನಾವು ಜಾವಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ವೆಬ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನೀವೇನಾದರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ವೀಡಿಯೋಸ್ನ ವಾಚ್ ಮಾಡ್ಬೋದು. ಓಕೆ, ಹಾಗಾದರೆ ಈ ಕೋರ್ಸಲ್ಲಿ ನಾನು ಯಾವುದೆಲ್ಲ ಟಾಪಿಕ್ಸ್ನ ಕವರ್ ಮಾಡ್ತೀನಿ ಅಂತ ಹೇಳ್ತೀನಿ. ಫಸ್ಟಿಗೆ ನಾವು ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ Spring Boot ಅಂದರೆ ಏನು, Hibernate ಅಂದರೆ ಏನು ಅಂತ ಗೊತ್ತಿಲ್ಲ ಅಂತಂದರೆ ಅದು ಕಂಪ್ಲೀಟ್ಲಿ ಫೈನ್, ನಾನು ಅದೇನು ಅಂತ ಹೇಳ್ಕೊಡ್ತೀನಿ. ನಾವೊಂದು ಜಾವಾ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಒಂದು ಫ್ರೇಮ್ವರ್ಕ್ನ ಯೂಸ್ ಮಾಡಬೇಕು. ವೆಬ್ ಅಪ್ಲಿಕೇಶನ್ ಅಂತಂದರೆ ನಾವು ಆ ಒಂದು ಸಾಫ್ಟ್ವೇರ್ಸ್ನ ಇಂಟರ್ನೆಟ್ಟಲ್ಲಿ ಆ್ಯಕ್ಸಸ್ ಮಾಡ್ಬೋದು, ಬ್ರೌಸರಲ್ಲಿ ನಾವು ಆ್ಯಕ್ಸಸ್ ಮಾಡೋದಕ್ಕೆ ನಾವು ವೆಬ್ ಅಪ್ಲಿಕೇಶನ್ ಅಂತ ಕರಿತೀವಿ. ಆ ಒಂದು ಸಾಫ್ಟ್ವೇರ್ಸ್ನ, ಆ ಒಂದು ಅಪ್ಲಿಕೇಶನ್ಸ್ನ ನಾವು ಕ್ರಿಯೇಟ್ ಮಾಡಬೇಕು ಅಂತಂದರೆ ನಾವು ಫ್ರೇಮ್ವರ್ಕ್ಸ್ನ ಯೂಸ್ ಮಾಡಬೇಕು. ಬರೀ ಕೋರ್ ಜಾವಾನ ಯೂಸ್ ಮಾಡಿಕೊಂಡು ನಾವು ಒಂದು ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ, ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ. ನಾವು ಬರೀ ಕನ್ಸೋಲ್ ಬೇಸ್ಡ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಕನ್ಸೋಲ್ ಬೇಸ್ಡ್ ಅಪ್ಲಿಕೇಶನ್ಸ್ ಅಂತಂದರೆ ನಾವೀಗ ಹೆಂಗೆ ಟರ್ಮಿನಲ್ ಓಪನ್ ಮಾಡಿದಾಗ ಅಥವಾ ಕಮಾಂಡ್ ಪ್ರಾಂಪ್ಟ್ ಓಪನ್ ಮಾಡಿದಾಗ ಏನು ಬರುತ್ತಲ್ಲ ಅಲ್ಲಿ, ಸೊ ಅದಕ್ಕೆ ನಾವು ಕನ್ಸೋಲ್ ಬೇಸ್ಡ್ ಅಪ್ಲಿಕೇಶನ್ಸ್ ಅಂತ ಕರಿತೀವಿ. ಅದನ್ನು ನಾವು ಕೋರ್ ಜಾವಾ ಯೂಸ್ ಮಾಡಿಕೊಂಡು ಆ ಥರ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಬಟ್ ನಾವು ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಫ್ರೇಮ್ ಫ್ರೇಮ್ವರ್ಕ್ನ ಯೂಸ್ ಮಾಡಬೇಕು. ಫ್ರೇಮ್ವರ್ಕ್ ಅಂದರೆ ಏನು? ಅದೊಂದು ಸೆಟ್ ಆಫ್ ಕ್ಲಾಸಸ್ ಮತ್ತು ಇಂಟರ್ಫೇಸಸ್. ಅದನ್ನೆಲ್ಲ ಒಂದು ಗ್ರೂಪ್ ಆಫ್ ಜಾವಾ ಟೀಮ್ ಅಥವಾ ಗ್ರೂಪ್ ಆಫ್ ಡೆವಲಪರ್ಸ್ ಏನು ಮಾಡಿರ್ತಾರೆ ಅಂತಂದರೆ ಆ ಒಂದು ಇಂಟರ್ಫೇಸಸ್ಸು ಕ್ಲಾಸಸ್ನೆಲ್ಲ ಕ್ರಿಯೇಟ್ ಮಾಡಿ ಒಂದು ಬಂಡಲ್ ಮಾಡಿ ಪಬ್ಲಿಷ್ ಮಾಡಿರ್ತಾರೆ. ನಾವು ಅದನ್ನು ಯೂಸ್ ಮಾಡಿಕೊಂಡು ನಮಗೆ ಬೇಕಾಗಿರೋ ಒಂದು ಅಪ್ಲಿಕೇಶನ್ಸ್ ನಾವು ಕ್ರಿಯೇಟ್ ಮಾಡ್ಬೋದು. ಅದಕ್ಕೆ ನಾವು ಫ್ರೇಮ್ವರ್ಕ್ ಅಂತ ಕರಿತೀವಿ. ಅದನ್ನು ಹಾಫ್ ಬಿಲ್ಡ್ ಸೊಲ್ಯೂಷನ್ ಅಂತ ಕೂಡ ಕರೀತಾರೆ. ಅರ್ಧ ಸೊಲ್ಯೂಷನ್ನ ಅವ್ರು ಕೊಟ್ಬಿಟ್ಟಿರ್ತಾರೆ ಡೆವಲಪರ್ಸು, ಇನ್ನು ಅರ್ಧ ನಮಗೆ ಯಾವ ರೀತಿ ಬೇಕೋ ಆ ಥರ ನಾವು ಯೂಸ್ ಮಾಡಿಕೊಂಡು ನಮಗೆ ಬೇಕಾಗಿರೋ ಒಂದು ಅಪ್ಲಿಕೇಶನ್ಸ್ನ ನಾವು ಕ್ರಿಯೇಟ್ ಮಾಡ್ತೀವಿ. ಅದಕ್ಕೆ ನಾವು ಫ್ರೇಮ್ವರ್ಕ್ ಅಂತ ಕರಿತೀವಿ. ಓಕೆ, ಜಾವಾ ಅಂದರೆ ಏನು, ಸಾರಿ Spring Boot ಅಂದರೆ ಏನು ಅಂತ ಗೊತ್ತಾಯಿತು. Spring Boot ಅನ್ನೋದೊಂದು ಫ್ರೇಮ್ವರ್ಕ್, ಓಕೆನಾ. ಇನ್ನೂ ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಟ್ ಹೈ ಲೆವೆಲಲ್ಲಿ ನಾನು Spring Boot ಅಂದರೆ ಏನು ಅಂತ ಹೇಳಿದ್ದೀನಿ. ನಾವು ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ತೀವಿ ಈ ಕೋರ್ಸಲ್ಲಿ. ಹಾಗಾದರೆ ಯಾವುದೆಲ್ಲ ಮೇಜರಾಗಿ ಟಾಪಿಕ್ಸ್ನ ಕವರ್ ಮಾಡ್ತೀನಿ? ನಾವು ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು ಅದನ್ನು ಡಿಸ್ಕಸ್ ಮಾಡೋಣ. ಹಾಗೆಯೇ ಅಪ್ಲಿಕೇಶನ್ಸ್ನ ನಾವು ಯಾವ ರೀತಿ ಒಂದು MySQL ಡೇಟಾಬೇ ಡೇಟಾಬೇಸಿಗೆ ಕನೆಕ್ಟ್ ಮಾಡ್ಬೋದು, ಓಕೆನಾ. ನೀವೆಲ್ಲ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ ಆಗಿರ್ತೀರಾ ಅಂತಂದರೆ ಡೇಟಾಬೇಸ್ ಅಂದರೆ ಏನು ಅಂತ ಗೊತ್ತಿರುತ್ತೆ. ಡೇಟಾಬೇಸಲ್ಲಿ ನಾವೆಲ್ಲ ಇನ್ಫಾರ್ಮೇಷನ್ಸು ಅಪ್ಲಿಕೇಶನ್ ಇನ್ಫಾರ್ಮೇಷನ್ನ ಸ್ಟೋರ್ ಮಾಡ್ಬೋದು. ಸೊ ನಾವು ಒಂದು Spring Boot ಅಪ್ಲಿಕೇಶನ್ನ ನಾವು ಯಾವ ರೀತಿ ಡೇಟಾಬೇಸಿಗೆ ಕನೆಕ್ಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. ಹಾಗೆಯೇ ಅದನ್ನು ಕನೆಕ್ಟ್ ಮಾಡಬೇಕಾದ್ರೆ ಯಾವುದೆಲ್ಲ ಟೂಲ್ಸ್ ಯೂಸ್ ಮಾಡ್ತೀವಿ, ಓಕೆನಾ. ಜೆ ಪಿ ಎ ಅಂತ ಒಂದು ಟೂಲ್ ಯೂಸ್ ಮಾಡ್ತೀವಿ, Hibernate ಅಂತ ಒಂದು ಟೂಲ್ ಯೂಸ್ ಮಾಡ್ತೀವಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಮೇವನ್ ಅಂದರೆ ಏನು ಅಂತ ಡಿಸ್ಕಸ್ ಮಾಡೋಣ.
ಮೇವನ್ ಅನ್ನೋದೊಂದು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಟೂಲ್, ಅದನ್ನು ಬಿಲ್ಡ್ ಟೂಲ್ ಅಂತ ಕರೀತಾರೆ. ಅದನ್ನು ಯಾವ ರೀತಿ ಯೂಸ್ ಮಾಡೋದು, ಅದು ನಮ್ಮ ಪ್ರಾಜೆಕ್ಟಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಅದನ್ನು ಡಿಸ್ಕಸ್ ಮಾಡೋಣ. ಅದಾದಮೇಲೆ ರೆಸ್ಟ್ ಎ ಪಿ ಐಸ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ರೆಸ್ಟ್ ಎ ಪಿ ಐಸ್ ಅಂದ್ರೇನು, ವೆಬ್ ಸರ್ವಿಸಸ್ ಅಂದ್ರೇನು, ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ಇನ್ನೊಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕಂತಂದರೆ ನಾವು ಸರ್ವಿಸಸ್ನ ಎಕ್ಸ್ಪೋಸ್ ಮಾಡ್ತೀವಿ. ಸೊ ನಮ್ಮ ಒಂದು ಅಪ್ಲಿಕೇಶನ್ ಕೂಡ ಯಾವ ರೀತಿ ಒಂದು ಸರ್ವಿಸ್ನ ಎಕ್ಸ್ಪೋಸ್ ಮಾಡುತ್ತೆ ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದಾದಮೇಲೆ Thymeleaf ಟೆಂಪ್ಲೇಟ್ ಯಾವ ರೀತಿ ಯೂಸ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. Thymeleaf ಟೆಂಪ್ಲೇಟ್ ಅನ್ನೋದು it's a server side template engine. ಅದು ಅದನ್ನು ಯೂಸ್ ಮಾಡ್ಕೊಂಡು ನಾವು ವೆಬ್ ಪೇಜಸ್ನ ಕ್ರಿಯೇಟ್ ಮಾಡ್ಬೋದು. ಅದನ್ನು ಯಾವ ರೀತಿ ಯೂಸ್ ಮಾಡೋದು, ಅದು ಯಾವ ರೀತಿ ನಮಗೆ ಹೆಲ್ಪ್ ಆಗುತ್ತೆ ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದಾದಮೇಲೆ ಬೂಟ್ ಸ್ಟ್ರಾಪ್ನ ಯಾವ ರೀತಿ ಆ್ಯಡ್ ಮಾಡೋದು. ನಾವೀಗೊಂದು ವೆಬ್ ಪೇಜಸ್ನ ಕ್ರಿಯೇಟ್ ಮಾಡಿದ ಮೇಲೆ ನಮ್ಮ ಒಂದು ಅಪ್ಲಿಕೇಶನಿಗೆ ನಾವು ಸ್ಟೈಲ್ಸ್ನ ಆ್ಯಡ್ ಮಾಡಬೇಕು, ಕಲರ್ಸ್ ಆ್ಯಡ್ ಮಾಡಬೇಕು. ಅದನ್ನೆಲ್ಲ ನಾವು ಸಿ ಎಸ್ ಎಸ್ ಅಲ್ಲಿ ಯೂಸ್ ಮಾಡೋದ್ರ ಬದಲು ಒಂದು ಬೂಟ್ ಸ್ಟ್ರಾಪ್ ಅಂತ ಫ್ರೇಮ್ ವರ್ಕ್ ಇದೆ, ಅದು C S S frame work. ಅದು ಹೇಗೆ ನಾನು ಫ್ರೇಮ್ ವರ್ಕ್ ಅಂತಂದರೆ ಕ್ಲಾಸಸ್ ಮತ್ತು ಇಂಟರ್ಫೇಸಸ್ ಅಂತ ಹೇಳಿದ್ನಲ್ಲ, ಅದೇ ರೀತಿ ಫ್ರಂಟ್ ಎಂಡಲ್ಲಿ ಕೂಡ ಫ್ರೇಮ್ ವರ್ಕ್ಸ್ಗಳಿದ್ದಾವೆ. ಅದನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಅಪ್ಲಿಕೇಶನ್ಸ್ಗೆ ಸ್ಟೈಲ್ಸ್ನ ಆ್ಯಡ್ ಮಾಡ್ಬೋದು ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದಾದಮೇಲೆ ಕೊನೆಗೆ ನಾವು ಅಪ್ಲಿಕೇಶನ್ನ ಯಾವ ರೀತಿ ಸೆಕ್ಯೂರ್ ಮಾಡ್ಬೋದು. ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡಿದಾಗ ನಾವು ಲಾಗಿನ್ ಆ್ಯಡ್ ಮಾಡ್ತೀವಿ, ರಿಜಿಸ್ಟರ್ ಆ್ಯಡ್ ಮಾಡ್ತೀವಿ. ಯಾರೋ ಅನಾನಿಮಸ್ ಯೂಸರ್ಸು ನಮ್ಮ ಅಪ್ಲಿಕೇಶನ್ನ ಆ್ಯಕ್ಸೆಸ್ ಮಾಡಲಿಕ್ಕಾಗಲ್ಲ, ಅವರು ಪ್ರಾಪರಾಗಿ ಅವ್ರ ಕ್ರೆಡೆನ್ಷಿಯಲ್ಸ್ನ ಕೊಡಬೇಕು. ಅದನ್ನೆಲ್ಲ ಯಾವ ರೀತಿ ನಾವು ಆ್ಯಡ್ ಮಾಡ್ಬೋದು, ಅದನ್ನು ಆ್ಯಡ್ ಮಾಡಬೇಕು ಅಂತಂದರೆ ಯಾವ ಒಂದು ಪ್ರಾಜೆಕ್ಟ್ನ ಯೂಸ್ ಮಾಡ್ತೀವಿ ನಾವು, ಅದಕ್ಕೆ ನಾವು ಸ್ಪ್ರಿಂಗ್ ಸೆಕ್ಯೂರಿಟಿನ ಯೂಸ್ ಮಾಡ್ತೀವಿ, ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಡಿಸ್ಕಸ್ ಮಾಡೋಣ. ಇದಿಷ್ಟನ್ನು ನಾನು ಈ ಕೋರ್ಸಲ್ಲಿ ಕವರ್ ಮಾಡ್ತೀನಿ. ಹಾಗಾದರೆ ಈ ಕೋರ್ಸ್ನ ನೀವು ಕಲಿಬೇಕು ಅಂತಂದರೆ ಮುಂಚೆಗೆ ನಿಮಗೆ ಏನು ಗೊತ್ತಿರಬೇಕು? ನಿಮಗೆ ಬೇಸಿಕ್ಸ್ ಆಫ್ ಜಾವಾ ಗೊತ್ತಿದ್ದರೆ ಸಾಕು. ನೀವೇನಾದರೂ ಕಾಲೇಜಲ್ಲಿ ಕೋರ್ ಜಾವಾ ಕಲ್ತಿದ್ದೀರಾ ಅಂತಂದರೆ ಅದು ಸಾಕು. ಇನ್ನು ಉಳಿದಿರೋದನ್ನು ಸ್ಪ್ರಿಂಗ್ ಸ್ಪ್ರಿಂಗ್ ಅಂದ್ರೇನು, ಸ್ಪ್ರಿಂಗ್ ಎಮ್ ವಿ ಸಿ ಅಂದ್ರೇನು, ಸ್ಪ್ರಿಂಗ್ ಫ್ರೇಮ್ವರ್ಕ್ ಅಂದ್ರೇನು, spring Boot ಅಂದ್ರೇನು, ಅದನ್ನೆಲ್ಲ ನಾನು ಈ ಕೋರ್ಸಲ್ಲಿ ಹೇಳ್ಕೊಡ್ತೀನಿ. ಹಾಗೆಯೇ ಕೋರ್ ಜಾವಾ ನಿಮಗೇನು ಕಂಪ್ಲೀಟಾಗಿ ಗೊತ್ತಿಲ್ಲ ಅಂತಂದರೆ, ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಂತಂದ್ರೂ that's completely fine ಅದು, ಓಕೆನಾ? ನೀವು ಹೋಗ್ತಾ ಹೋಗ್ತಾ ಕಲಿತಾ ಹೋಗ್ತೀರಾ, ಒಂದೊಂದೇ ನೀವು ಯಾವ ರೀತಿ ಎಕ್ಸ್ಪ್ಲೋರ್ ಮಾಡ್ತೀರಲ್ಲ ಒಂದು ಲ್ಯಾಂಗ್ವೇಜ್ನ, ಅದೇ ರೀತಿ ನೀವು ಕಲಿತಾ ಹೋಗ್ತೀರಾ. ಓಕೆ, ಈ ಕೋರ್ಸ್ನ ನೀವೇನಾದರೂ ಕಲಿತಿದ್ದೀರಾ ಅಂತಂದರೆ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ ನಾನು. ಸುಮ್ಮನೆ ಬ್ಲೈಂಡಾಗಿ ಕೋರ್ಸಸ್ನ ವಾಚ್ ಮಾಡಬೇಡ್ರಿ. ಸುಮ್ಮನೆ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಮಾಡಬೇಕಾದ್ರೆ ನೀವು ಸುಮ್ಮನೆ ವೀಡಿಯೋ ಅಪ್ಲೋಡ್ ಆದ ತಕ್ಷಣ ಸುಮ್ಮನೆ ವಾಚ್ ಮಾಡಬೇಡ್ರಿ. ಏನು ಮಾಡಿ ಅಂತಂದರೆ ಒಂದು ಟೈಮ್ನ ಸೆಟ್ ಮಾಡ್ಕೊಳ್ಳಿ ನೀವು ಎವ್ರಿ ಡೇ. ಆ ಟೈಮಲ್ಲಿ ನೀವು ನನ್ನ ನನ್ನ ಜೊತೆ ಜೊತೆಗೇ ನೀವು ಕೋಡ್ ಬರೀತಾ ಹೋಗ್ರಿ. ಸೊ ನಾನು ಪ್ರತಿಯೊಂದು ಲೈನ್ ಬರೆದಾಗ್ಲೂ ಏನು ಮಾಡ್ತಿದ್ದೆ, ಅದ್ರ ಪರ್ಪಸ್ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟ್ಸಲ್ಲಿ ಕ್ವಶನ್ಸ್ ಕೇಳಿರಿ, ನಾನು ಆನ್ಸರ್ ಮಾಡ್ತೀನಿ, ಓಕೆನಾ? ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ, ಸುಮ್ಮನೆ ಬ್ಲೈಂಡಾಗಿ ವೀಡಿಯೋಸ್ನ ವಾಚ್ ಮಾಡಬೇಡಿ. ಅದಾದಮೇಲೆ ಎಲ್ಲ ಪ್ರಾಜೆಕ್ಟ್ನ ಬಿಲ್ಡ್ ಮಾಡಾದಮೇಲೆ ಅಥವಾ ಯಾವಾಗ ಯಾವಾಗ ನೀವು ಕೋಡ್ನ ಬರಿತಾ ಹೋಗ್ತಿರಲ್ಲ, ಆ ಕೋಡ್ ಬರೆದಾದ್ಮೇಲೆ ಅದನ್ನು ಗಿಟ್ಹಬ್ ರೆಪಾಸಿಟರಿಗೆ ಪುಷ್ ಮಾಡ್ತಾ ಹೋಗ್ರಿ. ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಗಿಟ್ಹಬ್ನ ಯೂಸ್ ಮಾಡಬೇಕು, ನಿಮ್ಮ ಸೋರ್ಸ್ ಕೋಡ್ನ ಯಾವ ರೀತಿ ಅಲ್ಲಿ ಪುಷ್ ಮಾಡಬೇಕು ಎಲ್ಲ ಹೇಳ್ಕೊಡ್ತೀನಿ. ಸೊ ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಕೆರಿಯರಲ್ಲಿ. ನೀವು ಆ ಥರ ಡೆವಲಪರ್, ನೀವು ಹೆಂಗೆ ನಾವು ಹೆಂಗೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದೆಲ್ಲ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಲ್ಲ, ಅದೇ ರೀತಿ ನೀವು ಡೆವಲಪರ್ ಆಗ್ತಿದ್ದೀರಾ ಅಂತಂದರೆ ನಿಮ್ಮದು ಡೆವಲಪರ್ ಪೋರ್ಟ್ಫೋಲಿಯೋ ಇರಬೇಕು. ಸೊ ನೀವು ಏನೇನು ಪ್ರಾಜೆಕ್ಟ್ಸ್ ಮಾಡಿದ್ದೀರಾ, ನಿಮ್ಮ ಕೆಲಸ ಏನೇನು ಮಾಡಿದ್ರಿ, ನೀವು ಕಾಲೇಜಲ್ಲಿದ್ದಾಗ ಯಾವುದಾದ್ರೂ ಪ್ರಾಜೆಕ್ಟ್ಸ್ ಮಾಡಿದ್ರಿ, ಹಾಬಿ ಪ್ರಾಜೆಕ್ಟ್ಸ್ ಮಾಡಿದ್ರಿ ಅಂತಂದರೆ ಅದನ್ನೆಲ್ಲ ನೀವು ಗಿಟ್ಹಬ್ಬಿಗೆ ಆ್ಯಡ್ ಮಾಡ್ಬೋದು.
ಅದನ್ನು ನೀವು ರೆಕ್ರೂಟರ್ಸಿಗೆ ಅಥವಾ ನಿಮ್ಮ ಮ್ಯಾನೇಜರ್ಸಿಗೆ, ನಿಮ್ಮ ಟೀಮ್ ಲೀಡ್ಸಿಗೆಲ್ಲ ಶೇರ್ ಮಾಡ್ಬೋದು ಇಂಟರ್ವ್ಯೂಸ್ ಇದ್ದಾಗ. ಸೊ ಅವ್ರು ಅದನ್ನು ನೋಡಿ ಅವ್ರಿಗೆ ಖುಷಿ ಆದರೆ ನಿಮ್ಮನ್ನು ಹೈರ್ ಮಾಡ್ತಾರೆ, ಚಾನ್ಸಸ್ ಜಾಸ್ತಿ ಇರುತ್ತೆ ನೀವು ಪ್ಲೇಸ್ ಆಗಲಿಕ್ಕೆ. ಅದಾದಮೇಲೆ ಲಾಸ್ಟ್ ಟಿಪ್ ಏನಪ್ಪ ಅಂದರೆ ಪ್ರಾಕ್ಟೀಸ್ ಮೋರ್ ಆ್ಯಂಡ್ ಮೋರ್. ಎಷ್ಟು ಸಾಧ್ಯನೋ ಅಷ್ಟು ಪ್ರಾಕ್ಟೀಸ್ ಮಾಡಿರಿ. ನೀವು ಪ್ರಾಕ್ಟೀಸ್ ಮಾಡಿದರೆ ನೀವು ಪರ್ಫೆಕ್ಟ್ ಆಗ್ತೀರಾ. ಓಕೆ, ಹಾಗಾದರೆ ಯಾರೆಲ್ಲ ಯಾರೆಲ್ಲ ಈ ಕೋರ್ಸ್ನ ಎನ್ರೋಲ್ ಆಗ್ಬೋದು? It's completely free course ಇದು, ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀನಿ. ಬಟ್ ಯಾರು ಯಾರಿಗೆ ಈ ಕೋರ್ಸ್ ಸೂಟ್ ಆಗುತ್ತೆ ಅಂತಂದರೆ, ನೀವೇನಾದರೂ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ರಿ ಅಂತಂದರೆ, ನಿಮಗೆ ಆಲ್ರೆಡಿ ಜಾವಾ ಸಬ್ಜೆಕ್ಟ್ ಸೆಮಿಸ್ಟರಲ್ಲಿದ್ದು ಅಥವಾ ಜಾವಾನ ಪ್ರೀವಿಯಸ್ಲಿ ನೀವು ಆಲ್ರೆಡಿ ಓದಿರ್ತೀರಾ, ಅದನ್ನು ಅದರಲ್ಲೇ ನೀವು ಎಕ್ಸ್ಟ್ರಾ ಕಾನ್ಸೆಪ್ಟ್ಸ್ನ ಕಲಿಬೇಕಾಗಿರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಒಂದು ವೆಬ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಅಂಥವ್ರು ಈ ಕೋರ್ಸ್ನ ವಾಚ್ ಮಾಡ್ಬೋದು. ಹಾಗೆಯೇ ರೀಸೆಂಟ್ ಗ್ರ್ಯಾಜುಯೇಟ್ಸ್, ನೀವೇನಾದರೂ ಈಗ ತಾನೇ ಕಾಲೇಜನ್ನ ಮುಗಿಸಿದ್ದೀರಾ, ಜಾಬಿಗೆ ಟ್ರೈ ಮಾಡ್ತಿದ್ದೀರಾ ಅಂತಂದರೆ, ಕೋರ್ಸ್ ಎನ್ರೋಲ್ ಆಗ್ತಿದ್ದೀರಾ ಅಂತಂದರೆ ಈ ಕೋರ್ಸ್ನ ಕಂಪ್ಲೀಟಾಗಿ ವಾಚ್ ಮಾಡ್ಬೋದು ನೀವು, ನಿಮಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನೀವು ಆಲ್ರೆಡಿ ಈಗ ತಾನೇ ಯಾವುದೋ ಒಂದು ಕಂಪನೀಲಿ ಪ್ಲೇಸ್ ಆಗಿದ್ದೀರಾ, ಆ ಕಂಪ್ನಿಯೊಳಗಡೆಗೆ ನಿಮ್ಮ ಪ್ರಾಜೆಕ್ಟು ಜಾವಾ ಡೆವಲಪ್ಮೆಂಟ್ ಪ್ರಾಜೆಕ್ಟಲ್ಲಿ ನೀವು Spring Boot, Spring framework use ಮಾಡ್ತಿದ್ದೀರಾ ಅಂತಂದರೆ ಅವ್ರು ಕೂಡ ಈ ಕೋರ್ಸ್ನ ವಾಚ್ ಮಾಡ್ಬೋದು, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಓಕೆ, ಇದಿಷ್ಟು ಕೋರ್ಸ್ ಇಂಟ್ರೊಡಕ್ಷನ್ ಬಗ್ಗೆ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸ್ಪ್ರಿಂಗ್ ಅಂದ್ರೇನು, ಸ್ಪ್ರಿಂಗ್ ಎಮ್ ವಿ ಸಿ ಅಂದ್ರೇನು, Spring Boot ಅಂದ್ರೇನು ಅಂತ ಸ್ಟಾರ್ಟ್ ಮಾಡೋಣ.